ಸ್ಟಾರ್ಟ್.
ಫ್ರೆಂಡ್ಸ್, ಇನ್ನೊಂದು ಮನೆ ಹತ್ರ ಬಂದಿದ್ದೀವಿ. ಪಕ್ಕದ ಮನೆಗೆ ಹೋಗ್ಬಿಟ್ಟು ಅಲ್ಲಿ ಗ್ರೀನ್ ಪೆಪ್ಪರು, ಒಂದು ಯಾವುದೋ ಫ್ರೂಟು ಮತ್ತೆ ಟರ್ಮರಿಕ್ ಎಲ್ಲ ಕಿತ್ಕೊಂಡು ಬಂದ್ಬಿಟ್ವಿ. ಪಾಪ ಅಜ್ಜಿನೂ ತಾತ ತುಂಬಾ ಹೆಲ್ಪ್ ಮಾಡಿದ್ರು ನಮಗೆ. ಇವಾಗ ಇನ್ನೊಂದು ಮನೆ, ಇದು ಸಕ್ಕತ್ತಾಗಿದೆ ಮನೆ. ಇಲ್ಲಿ ಕೇರಳ ಸ್ಟೈಲ್ ಮನೆಗಳು ಹೇಗಿರುತ್ತೆ ಅಂತಂದ್ರೆ ಎಲ್ಲಾರ ಮನೆ ಮುಂದೆನೂ ಫ್ಲವರ್ಸ್ ಇಟ್ಕೊಂಡಿದ್ದಾರೆ. ಫ್ಲವರ್ ಅಂತ ಅಂದ್ರೆ ರೋಸ್ ಗಿಡ ಹಾಕೊಂಡಿದ್ದಾರೆ. ಎಲ್ಲ ಅಂದ್ರೆ ಎಷ್ಟು ಚೆನ್ನಾಗಿ ಬೆಳೆಸ್ಕೊಂಡಿದ್ದಾರೆ ಅಂತಂದ್ರೆ ತುಂಬಾ ಚೆನ್ನಾಗಿದೆ. ಇಲ್ಲಿ ರೋಸ್ಬೆರಿ ಅಂತ ಅಂದ್ಬಿಟ್ಟು ನಾವು ನೋಡ್ತೀವಲ್ವಾ, ಅದು ಇಂಗ್ಲೀಷ್ ಅವರೇ ಜಾಸ್ತಿ ಬೆಳೆಸ್ತಾರೆ, ಅದು ಕೂಡ ಬೆಳೆಸಿದ್ದಾರೆ ಇಲ್ಲಿ. ಇಲ್ಲಿ ನೀರ್ ಚೆನ್ನಾಗಿ ಬರೋದ್ರಿಂದ, ವೆದರ್ ಚೆನ್ನಾಗಿರೋದ್ರಿಂದ ಎಲ್ಲಾ ಗಿಡಗಳು ಸಕ್ಕತ್ತಾಗಿ ಬೆಳೆಯುತ್ತೆ. ಎಲ್ಲಾರ ಮನೆ ಮುಂದೆನೂ ಗ್ರೀನರಿ ಗ್ರೀನರಿ ಆಗಿದೆ. ಇಲ್ಲಿ ಎಷ್ಟೊಂದು ಗಿಡಗಳಿದೆ, ಆಟ ಆಡೋಕ್ಕೂ ತುಂಬಾ ಪ್ಲೇಸ್ಗಳಿದೆ. ಅದ್ರ ಜೊತೆಗೆ ಬೇರೆ ಬೇರೆ ತರ ಫ್ಲವರ್ಸ್ ಅಂದ್ರೆ ಇದೊಂದು ಯಾವುದೋ ಬೇರೆ ತರ ಚೆಂಡು ಹೂವು ತರ ಡಿಫ್ರೆಂಟ್ ಆಗಿರೋ ಚೆಂಡು ಹೂವು ಇದೆ. ಇದೊಂದು ಫ್ಲವರು ನಾನು ಈ ಎಲ್ಲಿ ಇನ್ಸ್ಟಾಗ್ರಾಮಲ್ಲಿ ಒಂದು ರೀಲ್ಸಲ್ಲಿ ನೋಡ್ತಾ ಇದ್ದೀನಿ, ಇದನ್ನ ಜ್ಯೂಸ್ ಮಾಡ್ಕೊಂಡು ಕಾಫಿ ಮಾಡ್ಕೊಂಡು ಕುಡಿದ್ರೆ ಪಿಂಪಲ್ಸ್ ಎಲ್ಲ ಹೋಗುತ್ತೆ ಅಂತ. ಅವರೆಲ್ಲ ಮಾಡ್ಕೊಂಡು ಕುಡಿತಾ ಇರ್ಬೋದು ತುಂಬಾ ದಿನ. ಅದಕ್ಕೆ ಅವರಿಗೆ ಯಾವುದೇ ಪಿಂಪಲ್ಸ್ ಇಲ್ಲದೆ ಯಾವುದೇ ಕಾಯಿಲೆ ಇಲ್ಲದೆ ಬರ್ತಾ ಇದ್ದಾರೆ ಅನ್ಸುತ್ತೆ. ಸಕ್ಕತ್ತಾಗಿದ್ದಾರೆ ನೋಡಿ. ಪ್ಲಾಸ್ಟಿಕ್ ಬಾಟಲ್ಗಳಲ್ಲೆಲ್ಲ ತೂತ್ ಮಾಡಿಬಿಟ್ಟು ಡಿಫ್ರೆಂಟ್ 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 ಆಗಿ ನಾವು ಏನು ಇನ್ಸ್ಟಾಗ್ರಾಮಲ್ಲಿ ನೋಡ್ತೀವಿ ರಿಯಲ್ ಆಗಿ ಮಾಡ್ಬಿಟ್ಟಿದ್ದಾರೆ ಇವರು. ನಾವಂತೂ ವೇಸ್ಟ್ ಬಾಡಿಗಳು, ನಾವು ಸುಮ್ಮನೆ ನೋಡ್ಕೊಂಡು ನೋಡ್ಕೊಂಡು ಹಿಂಗೆ ಮಾಡ್ತಾ ಇರ್ತೀವಿ. ಆದ್ರೆ ಇವರೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಬೆಳೆಸಿದ್ದಾರೆ. ಒಂದು ಗಿಡ ಬೆಳೆಸ್ಬೇಕು ಅಂದ್ರೆ ಒಂದು ಮಗುನ ಬೆಳೆಸೋದರ, ಆ ಮಕ್ಕಳನ್ನ ಎಷ್ಟು ಚೆನ್ನಾಗಿ ನಾವು ಊಟ ಹಾಕಿ ನೀರು ಹಾಕಿ ಸ್ನಾನ ಮಾಡಿಸಿ ಬೆಳೆಸ್ತೀವಲ್ಲ, ಆ ಥರ ಇದಕ್ಕೂ ತುಂಬಾ ಜೀವಗಳಿರುತ್ತೆ. ಸಕ್ಕತ್ತಾಗಿದೆ. ಈ ಮರಕ್ಕಂತೂ ಏನೋ ಬೇರೆ ಬಿಟ್ಕೊಂಡ್ಬಿಟ್ಟಿದೆ, ಹಾವುಗಳ ಥರ ಇದೆ ಇದು. ಚೆನ್ನಾಗಿದೆ, ಸಕ್ಕತ್ತಾಗಿದೆ. ಇದು ಯಾವ್ದು ಮರ ಅಂತಾನೂ ಗೊತ್ತಾಗ್ತಾ ಇಲ್ಲ ನನಗೆ. ಮರದೊಳಗಡೆ ಮರ ಬಂದ್ಬಿಟ್ಟಿದೆ ಇದು. ಸಕ್ಕತ್ತಾಗಿದೆ. ಇದು ಯಾವ ಥರ ಅಂತಾನೆ ಅರ್ಥ ಆಗ್ತಾ ಇಲ್ಲ ನನಗೆ. So what is this really? I am not understanding properly. ಮರದೊಳಗಡೆ is a big tree, this is a small ಅಂದ್ರೆ ಆರ್ಟಿಫಿಷಿಯಲ್ ಯಾವುದೋ ಒಂದು ಇದಿರುತ್ತಲ್ಲ, ಅದನ್ನ ಇವರು ಹಬ್ಸಿದ್ದಾರೆ. ಸಕ್ಕತ್ತಾಗಿದೆ. ಇದೆಲ್ಲ ನೋಡಿದ್ವಿ. ಇವ್ರ ಮನೆನೂ ಸಕ್ಕತ್ತಾಗಿದೆ, ಸಕ್ಕತ್ತಾಗಿ ಇದು ಮಾಡ್ಕೊಂಡಿದ್ದಾರೆ. Come, let's go. Friends, ಹಳ್ಳಿ ಮನೆಗಳಂತ ಅಂದರೆ ಏನಕ್ಕೆ ಇರಬೇಕು ಅಂತಂದರೆ, ಮನೆ ಪಕ್ಕ ಜಾಗ ಇದೆ ಅಂತ ಅಂದರೆ ಒಂದು ತರಕಾರಿ ಬೆಳ್ಕೊಂಡು ಆ ತರಕಾರಿನ ಸಾಂಬಾರು ಮಾಡಿಕೊಂಡು ನಾವೇ ತಿಂತಾ ಇದ್ರೆ ಏನು ಟೇಸ್ಟ್ ಇರುತ್ತೆ ಗೊತ್ತಾ? ಅದು ಬಿಟ್ಬಿಟ್ಟು ನಾವು ಹೋಗಿ ಎಷ್ಟು ಸಹ ಒಂದು 500 ರೂಪಾಯಿ ಕೊಟ್ಟು ಒಂದು ವೆಜಿಟೇಬಲ್ ತೊಗೊಂಡು ಬಂದು ಅದರಲ್ಲಿರೋದು ಎಲ್ಲ ಕಟ್ ಮಾಡಿ ಕಟ್ ಮಾಡಿ ಯಾಕೆ ತಿಂದ್ರೂ ಕೂಡ ಆ ಟೇಸ್ಟ್ ಸಿಗಲ್ಲ ನಮಗೆ. ಎಷ್ಟು ದುಡ್ಡು ಕೊಟ್ರು ನಮ್ಗೆ ಆ ಟೇಸ್ಟ್ ಸಿಗಲ್ಲ. ಆದರೆ ಇಲ್ಲೇ ಬೆಳೆಸ್ಕೊಂಡು ಇಲ್ಲೇ ತಿನ್ನುವಂಥ ಫ್ರೂಟ್ಸು ಸಕ್ಕತ್ತಾಗಿರುತ್ತೆ. ಅದಕ್ಕೆ ಇವರೆಲ್ಲ ತುಂಬ ಸ್ಟ್ರಾಂಗ್ ಇರ್ತಾರೆ. ನೋಡಿ ಎಷ್ಟು ಚೆನ್ನಾಗಿ ಬೆಳೆದಿದೆ ಇದು. ಬದನೆಕಾಯಿ ಚೆನ್ನಾಗಿ ಬೆಳ್ಕೊಂಡಿದ್ದಾರೆ. ಇಲ್ಲಿ ಅಡಿಕೆ ಇದೆ. ಮತ್ತೆ ಇಲ್ಲಿ ಸಪೋಟ ಗಿಡ ಹಣ್ಣು ಹಾಕೊಂಡಿದ್ದಾರೆ, ಸಪೋಟ ಹಣ್ಣು ಹಾಕಿದ್ದಾರೆ. ಮತ್ತೆ ಅವ್ರಿಗೆ ಯಾರಾದ್ರೂ ಜಾಸ್ತಿ ಜನ ಬತ್ತು ಅಂದ್ರೆ ಇದ್ರಲ್ಲೇ ಹಾಕೊಂಡು ಊಟ ಮಾಡ್ಬೋದು, ಎಲೆಗಳನ್ನ ಇಟ್ಕೊಂಡು. ಸಖತ್ತಾಗಿದೆ. ಮತ್ತೆ ಇಲ್ಲಿ ನೋಡಿ, ಇದು ಬಂದು ದಂಟಿನ ಸೊಪ್ಪು ಹಾಕೊಂಡಿದ್ದಾರೆ. ಈ ದಂಟಿನ ಸೊಪ್ಪನ್ನ ಇದರಲ್ಲಿ ಉಪ್ಸಾರು ಮಾಡ್ಕೊಂಡು ಕಾಳು ಹಾಕೊಂಡು ತಿಂತಾ ಇದ್ರೆ ಸೂಪರ್ ಆಗಿರುತ್ತೆ. ಚೆನ್ನಾಗಿ ಬೆಳೆಸ್ಕೊಂಡಿದಾರಪ್ಪ. ಮತ್ತೆ ಬಾಳೆಹಣ್ಣೆ ಎಲೆ ಇದೆ ಇಲ್ಲಿ. ಎಲ್ಲಾರು ನೋಡ್ತಾ ಇದ್ರೆ ನಾನು ಬಂದು ಇಲ್ಲೇ ಸೆಟ್ಲ್ ಆಗ್ಬಿಡೋಣ ಅನಿಸ್ತಾ ಇದೆ. ಯಾರಾದ್ರೂ ನನಗೆ ಒನ್ ಕ್ರೋರ್ ಕೊಟ್ಬಿಡಿ ಸಾಕು, ಸಾಲ ಕೊಟ್ಬಿಡಿ, loan, I will buy this house.
I will give, I will give.
<laughs> Only 1 crore enough. ಇಲ್ಲಿ.